ಯತ್ನಾಳ್ ಅವ್ರ ಏನು ನಾಲಿಗೆ ಮತ್ತು ತಲೆಗೆ ಲಿಂಕ್ ತಪ್ಪಿದೆ ಅನ್ನೋ ಮಾತನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ತಾರೆ. ಜೊತೆಗೆ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ದಾರೆ, ಹೀಗಾಗಿ ಅವರು ಉಚ್ಚಾಟನೆ ಮಾಡಿದ್ದಾರೆ ಅಂತ.
ಅವ್ರ ಬಗ್ಗೆ ನಾವು ಚರ್ಚೆ ಮಾಡೋದಿಲ್ಲ, ಅವ್ರಿಗೆ ನಮ್ಮ ಸಂಬಂಧ ಇಲ್ಲ. ಅದು ನೀವು ಹಿಂದಿನ ಕ್ಲಿಪ್ಪಿಂಗ್ ಅದ ಅರ್ಥ ಹಿಂದಿನ ಕ್ಲಿಪ್ಪಿಂಗ್ ನೋಡಿರಿ, ಎದೆ ಬಿಡ್ಕೊಂಡು ಮಾತಾಡಿದರು. ಯತ್ನಾಳ್ ಮುಖ್ಯ ಮಾಡ್ಕೊಂಡಂದರು, ಮೂರನೇ ಮಾಡಿ ಕುಣಿಸತ್ತಿದ್ರು ಅವರು. ಅದ್ರ ಬಗ್ಗೆ ನಾವು ಚರ್ಚೆ ಬೇಡ. ನಮ್ಮ ಹೊಳ್ಳೆ ಒಬ್ಬ ಯತ್ನಾಳ್ ಅವರು ನಮ್ಮ ಪಕ್ಷದ ದೊಡ್ಡ ನಾಯಕರಿದ್ದರು. ಉಚ್ಚಾರಣೆ ದುರ್ದೈವ, ಅತಿ ಶೀಘ್ರದಲ್ಲೇ ವಿಡ್ರಾ ಮಾಡ್ಕೊಂಡು ಹಿಂಪಡೆದು ಮತ್ತೆ ಭಾರತೀಯ ಜನತಾ ಪಕ್ಷ ಸೇವೆ ಮಾಡಿ ಅನುವು ಮಾಡಿಕೊಡ್ತಾ ನಮ್ಮ ಪೂರ್ಣ ವಿಶ್ವಾಸ ಇದೆ.
ಸರ್, ರಾಜ್ಯದಲ್ಲಿ ಬೆಲೆ ಏರಿಕೆ ಬಗ್ಗೆ ಏನು?
ಅದು ನಮ್ಮ ಪಕ್ಷ ತೀರ್ಮಾನ, ಆ ಪಕ್ಷ ತೀರ್ಮಾನಕ್ಕೆ ನಾವು ಬದ್ಧದೇವೆ.
ಸರ್, ಇವಾಗ ನಿಮ್ಮ ನಿಲುವಿತ್ತು ತಮ್ಮ ರಾಜ್ಯಾಧ್ಯಕ್ಷರನ್ನ ತೆರವುಗೊಳಿಸ್ಬೇಕಂತ, ಬಟ್ ಆದ್ರೆ ಹೈಕಮಾಂಡ್ ಅವ್ರನ್ನ ಮುಂದುವರಿಸೋ ದೃಷ್ಟಿಕೋನದಿಂದ ಇವರು ಯತ್ನಾಳ್ ಸಾಹೇಬ್ರನ್ನ ಉಚ್ಚಾಟನೆ ಮಾಡಿದ್ದಾರೆ. ಈಗ ನಿಮ್ಮ ನಿಲುವು ಏನು ಸರ್?
ನೀವು ವಿಚಾರ ಮಾಡಿದ್ರೆ, ನೀವು ವಿಚಾರದ ಎದಕ್ಕೆ ವಿಚಾರ ಮಾಡಿದ್ರೆ ಏನು ಮಾಡಿದ್ರೆ ನಮಗೆ ಗೊತ್ತದ, ಅದು ಮಾಧ್ಯಮ ಹೇಳಕ್ಕೆ ಬರೋದಿಲ್ಲ. ಅದು ನೋಡಿ ಮುಂದಿನ ದಿನ ಅದಕ್ಕೆ ಉತ್ತರ ಸಿಗ್ತದೆ, ಈಗ ಬೇಡ.
ಸರ್, ಮತ್ತೆ ಯತ್ನಾಳ್ ಅವರು ಯಡಿಯೂರಪ್ಪ ಕುಟುಂಬದ ವಿರುದ್ಧ ಮತ್ತೆ ಮಾತಾಡಕ್ ಸ್ಟಾರ್ಟ್ ಮಾಡಿದ್ದಾರೆ. ಇದು ಮತ್ತೆ ಎಲ್ಲೋ ಒಂದ್ ಕಡೆ
ನೋಡ್ರಿ, ಅದು ಅವ್ರನ್ನ ಯತ್ನಾಳ್ ಕೇಳ್ಬೇಕು ನೀವು. ಅದನ್ನು ನೀವು ಯತ್ನಾಳ್ ಅವ್ರ ಪ್ರಶ್ನೆ ಮಾಡಿರಿ, ಅದಕ್ಕೆ ಹೇಳ್ತಾರೆ.
ನೀವು ಅಲ್ಲ, ನೀವು ಆತ್ಮೀಯರದಿರಿ, ಏನಾದ್ರೂ ಹೇಳ್ಬೋದಾ ಸರ್?
ನಾ ಈ ಸದ್ಯ ಮಾತಾಡಿಲ್ಲ, ನೋಡೋಣ, ವಿಚಾರ ಮಾಡ್ತೀನಿ,
ತಾವೇನ್ ಸಲಹೆ ಕೊಡ್ತೀರಿ ಸರ್ ಅಂತ
ಯತ್ನಾಳ್.
ನೋಡೋಣ, ವಿಚಾರ ಮಾಡ್ತೀನಿ.
ಯತ್ನಾಳ್ ಅವರಿಗೆ?
ನೋಡೋಣ, ಭೇಟದಾಗ ಬುದ್ಧಿ ದೇವ್ರ ಬುದ್ಧಿ ಕೊಡ್ದಾಗ ಸಮಾಜ ಮಾತಾಡ್ತೇನೆ.